ಅಗ್ರಜ.
ಸಹೋದರ.
ಅಗ್ರಜಾನ್ವಿತಕ್ಕೆ ಯದುನಂದನನು, ಅಗ್ರಜಾನ್ವಿತಕ್ಕೆ ಯದುನಂದನನು ದರಿದ್ರಾನ್ವಿತ ವಿದುರಗೆಳೆಯನಂ ಸಂಧಿಸಲು ಘನ ಕುಟೀರಕ್ಕೆ ಹೋಗಿರ್ಪನೈ. ಘನ ಕುಟೀರಕ್ಕೆ ಹೋಗಿರ್ಪನೈ. ಸತಿ ಸರಸಗಳವು ಎನಗೆ ಅಗ್ರಜ. ಆ ಮಾಧವನು ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸಿ ಎಷ್ಟೊಂದು ಅವಹೇಳನ!
ಅವಹೇಳನವಲ್ಲ ನನ್ನ ಪ್ರಿಯ ಸಹೋದರ. ಯದುಪತಿಯು ಅಪರಾಧಿ. ವಿದುರನಂತಹ ಭಕ್ತರು ಆತನಿಗೆ ತಾನೆ. ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬರುವ. ನೀನು ಚಿಂತಿಸಬೇಡ, ಹೋಗು ಸಹೋದರ.
ಅಗ್ರಜ.
ಸಹೋದರ.
ಆ ಮಾಧವನ ಮರುಳು ಮಾತುಗಳಿಗೆ ಬೆರಗಾಗಿ ಆ ಪಾಂಡವರಿಗೆ ಆಶ್ರಯವನ್ನು ಕೊಟ್ಟೆಯಾದರೆ ನಮ್ಮ ವಿನಾಶಕ್ಕೆ ನೀನೇ ಕಾರಣ ಆಗುವೆ.
ಆದರೆ ಸಹೋದರ.
ಹೌದು ಅಗ್ರಜ. ಆ ಗೊಲ್ಲರಿಗೆ ಸತ್ಕಾರವಂತೆ ಸತ್ಕಾರ ಎನಗೊಪ್ಪದು, ಒಪ್ಪದು, ಒಪ್ಪಲಾಗದು.
ನೋಡಿದೆಯಾ ಮಾವ, ನನ್ನ ಸಹೋದರನ ಕ್ರೋಧಾಗ್ನಿ ಸ್ವರೂಪವನ್ನು? ಮರಗಜಗಳೆಷ್ಟಿದ್ದರೆ ಈ ಸಿಂಹಕ್ಕೆ ಸರಿಸಾಟಿಯಾಗಬಲ್ಲದೆ? ಅದಿರಲಿ, ಈಗೇನು ಮಾಡುವುದು ಮಾವ? ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸುವುದೇ ಅಥವಾ?
ದುರ್ಯೋಧನ, ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ.
ಏಕೆ ಮಾವ?
ಹಾಗಿದ್ದಿದ್ದರೆ ಈ ಕುರು ಸಾರ್ವಭೌಮನ ವೈಭವೀಕರಣ ತೃಣೀಕರಿಸಿ ಆ ದಾಸಿ ಪುತ್ರ ವಿದುರನ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತದೆ.
ಸ್ವೀಕರಿಸಿ
ಪ್ರಾರಂಭದಲ್ಲೇ ಸಹಿಸಲಾಗದ ಅಪಮಾನ. ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನು ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ?
ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷ ಬೇಕೆ ಮಾವ?
ಕೃಷ್ಣನು ಕ್ಷತ್ರಿಯ ಜಾತಿಯ ಕಳಂಕ ಸ್ವರೂಪನು. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡಲೆಂದೇ ಆತನ ಅವತರಿಸಿರುವನು. ಯಾರು ಅವನು ವೈರಾಗ್ಯ ಪ್ರದರ್ಶನಕ್ಕೆ ಮರಳಾಗಿ ಭಗವಂತನ ಅವತಾರವೆಂದು ಪೂಜಿಸುವರು, ಅವರನ್ನೇ ಧ್ವಂಸ ಮಾಡುವನು.
ಮರಳಾಗಿ ಪೂಜಿಸುವರು,
ಕಂಸ, ಜರಾಸಂಧ, ಶಿಶುಪಾಲಾದಿಗಳು ನಿನಗೆಂತಹ ಮಿತ್ರರಾಗಿದ್ದರು ದುರ್ಯೋಧನ.
ಹೌದು.
ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಕಂಸನನ್ನು ವಧಿಸಿ ಹರಳೋ ಮುರುಳೋ ಮುದುಕನಾದ ಆ ಉಗ್ರಸೇನನನ್ನು ನೆಪ ಮಾತ್ರಕ್ಕೆ ಸಿಂಹಾಸನದ ಮೇಲೆ ಕುಳ್ಳರಿಸಿ ಸಹೋದರನನ್ನು ಪಾನಪ್ರಮತ್ತನನ್ನಾಗಿ ಮಾಡಿ ರಾಜ್ಯ ಲಕ್ಷ್ಮಿಯನ್ನು ತಾನು ವಹಿಸಿಕೊಂಡನು.
ಉಳ್ಳರಿಸಿ ಮಾಡಿ
ಅಂತಹವನಿಗೆ ಮನ್ನಣೆಯ ಕೌರವೇಶ್ವರ.
ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆನಂದ ಗೋಪಾಲಕನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಈ ದುರ್ಯೋಧನಿಗೆ ಉಚಿತವಾದ ಕಾರ್ಯವೇ?
ಅದಕ್ಕೊಂದು ಉದ್ದೇಶವಿತ್ತು.
ಏನು ಮಾವ ನಿನ್ನ ಉದ್ದೇಶ?
ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತು ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ?
ಕಿತ್ತು
ಕೃಷ್ಣನಿಗಿಂತ ವಿಜಯೋನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು.
ಹೌದು.
ಕೃಷ್ಣನೊಂದು ವೇಳೆ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ, ಕೃಷ್ಣ, ನೀನು ನನಗೆ ಬೇಡ, ನಿನ್ನ ಸೈನ್ಯ ಮಾತ್ರ ಸಾಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು.
ವಹಿಸಿದ್ದರೆ, ಹೇಳಬಹುದಿತ್ತು.
ಆ ಅರ್ಜುನನು ನಿನ್ನನ್ನು ಆ ಸಂಕಟದಿಂದ ಪಾರು ಮಾಡಿದನು.
ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ.
ಪಾಪ, ಪುಣ್ಯ, ದಯೆ, ದಾಕ್ಷಿಣ್ಯ. ಅಂದು ನನ್ನ 99 ಮಂದಿ ಸಹೋದರರು ನರಕ ಯಾತನೆಯನ್ನು ಅನುಭವಿಸುತ್ತಿರುವಾಗ ನಿನಗೆ ಬರಲಿಲ್ಲವೇ ಪಾಪ ಪುಣ್ಯಗಳು? ಅಂದಿಲ್ಲದ ಪಾಪ ಪುಣ್ಯಗಳು ಹಿಂದೇಗೆ ಬಂದೊದಗಿತು ಈ ದುರ್ಯೋಧನ? ಹಾ ದುರ್ಯೋಧನ, ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು.
ಮಾವ, ಏಕೆ ಏಕೆ ಮಾವ?
ಅವರೆಲ್ಲರೂ ಆತನ ಆಜ್ಞಾಧಾರಕರು ನೀನೊಂದು ವೇಳೆ ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಿ ಪಾಂಡವರಿಗೆ ಆಶ್ರಯವನ್ನು ನೀಡಿದ್ದೇ ಆದರೆ, ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗುವೆ.
ಇರಬಹುದು. ನೀಡಿದ್ದೇ ಆದರೆ ಮಾವ!
ಅಲ್ಲವಯ್ಯ, ಪಗಡೆಯಾಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ನಷ್ಟವಾಯಿತು. ಪುನಃ ಅವರು ಅಲ್ಲಿ ಹೊಂದುವುದೇನು? ಕ್ಷತ್ರಿಯ ವಿರುದ್ಧ ಅನುಭಕ್ತನಾದ ಕುರುಭೂಮಿಯ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಜಲಿಯಿಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣರಂಗದಲ್ಲಿ ಧುಮುಕಿ ಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ.
ಹಂಬಲಿಸುತ್ತಿದ್ದರೆ
ಅದನ್ನು ಬಿಟ್ಟು ಮೇಲಿಂದ ಮೇಲೆ ಕೈಯ ಈ ದೈನ ರೀತಿ ದೇಹಿ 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 ಎಂದು.
ಸರಿಯಾಗಿ ಹೇಳಿದೆ ಸೌಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಮನೆಯಷ್ಟು ಭೂಮಿಯನ್ನು ಸಹ ಕೊಡುವುದಿಲ್ಲ.
ಅಷ್ಟು ಮಾತ್ರವಲ್ಲ ದುರ್ಯೋಧನ, ಪ್ರತಿ ಬಾರಿಗೂ ಸಂಧಿಯ ನೆಪದಲ್ಲಿ ಬೋರಿ ಬೋರಿ ಕೃಷ್ಣನಿಗೂ ತಕ್ಕ ಪ್ರಾಯಚಿತ್ತ.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು.
ಆ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ದುರ್ಯೋಧನ.
ಏನು ಮಾವ ನಿನ್ನ ಸಲಹೆ?
ದುರ್ಯೋಧನ.
ಮಾವ.
ಈಗ ಬೇಡ. ಅದನ್ನು ಯಥಾ ಸಮಯದಲ್ಲಿ ನಾನೇ ನಿನಗೆ ತಿಳಿಸುವನು. ನಡೆ ದುರ್ಯೋಧನ.
ಮಾವ, ನಿನ್ನ ಸಲಹೆ ಹೊರತು ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೇ ಮಾವ.
ನಡೆ ನಡೆ ನಡೆ, ಕುರುಕುಲದ ರಣಕಲಿ ನೀನಾಗುವೆ ರಣರಂಗದಲ್ಲಿ. ದುರ್ಯೋಧನ, ಬೋರ್ಗರ್ವ ಬಿರುಗಾಳಿಗೆ ಸೇಡಿನ ತಾರ್ಮಾಡವನ್ನು ನೆಪ್ಪಿಸಿ ಅಗ್ನಿಯ ಮಿಂಚಿನಂತೆ ಪ್ರಜ್ವಲಿಸಿ ಓರ್ಪಡಿಸುವ ಗುಡಿಗೆ ಕರೆಯನ್ನು ಬಿರಿಯುವಂತೆ ಮಾಡಿ ನಿನ್ನ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತ್ರಿಮದ ವಿಷದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ. ದುರ್ಯೋಧನ, ನನ್ನನ್ನು ನಿನ್ನ ಹಿತೈಷಿ ಎಂದು ಭಾವಿಸಿರುವೆಯಾ? ಇಲ್ಲ, ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನಿನ್ನ ಕುರುವಂಶವನ್ನು ನಿರ್ಮೂಲನೆ ಮಾಡುವುದಾಗಿ ಶಪಥವನ್ನು ಕೈಗೊಂಡೆ. ಶಪಥವನ್ನು ಕೈಗೊಂಡೆ. ಕುರುವಂಶವನ್ನು ನಿರ್ಮೂಲಗೊಳಿಸಲು, ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಕೈಗೊಂಡೇನ. ಎನ್ನನು ಚರ್ಮ ಸೆರೆಮನೆಯಲ್ಲಿ ದಿನಕ್ಕೊಂದು ಹಿಡಿಯನ್ನ ನೀರವರೆಗೆ. ಎನ್ನನು ಚರ್ಮ ಸೆರೆಮನೆಯಲ್ಲಿ ದಿನಕ್ಕೊಂದು ಹಿಡಿಯನ್ನ ನೀರವರೆಗೆ ನರಕದ ಹಲವರನ್ನು ಬಡಿದು ಹೋವು ಪಡಿಸಿದ, ನರಕದ ಹಲವರನ್ನು ಬಡಿದು ಹೋವು ಪಡಿಸಿದ ದುರ್ಮುಖ.
ಕುರುವಂಶವನ್ನು ನಿರ್ಮೂಲಗೊಳಿಸಲು, ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಕೈದಿರುವೆನಾ. ಅಟ್ಟಹಾಸದಿಂದ ವಿಷ ಬರುವಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ. ಅಟ್ಟಹಾಸದಿಂದ ವಿಷ ಬರುವಂತೆ ಕುಕ್ಕಿಕೊಳ್ಳುವೆನವರ ರಣಹದ್ದಿನಂತೆ. ವಂಚನೆಯ ಪ್ರಾಣಿ ಗುಳ್ಳೆ ನರಿಯಂತೆ, ವಂಚನೆಯ ಪ್ರಾಣಿ ಗುಳ್ಳೆ ನರಿಯಂತೆ, ಕಂಚಿಟ್ಟ ಕುರುಡ ಕುಷ್ಠರೋಗಿಯಂತೆ, ಕಂಚಿಟ್ಟ ಕುರುಡ ಕುಷ್ಠರೋಗಿಯಂತೆ ಶಪಥವನ್ನು ಕೈದಿರುವೆನಾ. ಕುರುವಂಶವನ್ನು ನಿರ್ಮೂಲಗೊಳಿಸಲು, ಕುರುವಂಶವನ್ನು ನಿರ್ಮೂಲಗೊಳಿಸಲು ಶಪಥವನ್ನು ಕೈದಿರುವೆನಾ, ಶಪಥವನ್ನು ಕೈದಿರುವೆನಾ, ಶಪಥವನ್ನು ಕೈದಿರುವೆನಾ.